ಸೊ ನಾನು ತ್ರಿಶೂಲ ಇಟ್ಕೊಂಡ ತಕ್ಷಣ ಫುಲ್ ಫಸ್ಟ್ ಕತ್ಲೆ ಕಾಣಿಸ್ತು. ಆಮೇಲೆ ಅವರು ಬೆಳಕು ಬರುತ್ತೆ ಅಂತ ಹೇಳಿದ್ರು. ಸಮ್ ದೂರದಲ್ಲೆಲ್ಲ ಬೆಳಕು ಬಂದಿದ್ದು ಕಾಣಿಸ್ತು. ಅದಾದಮೇಲೆ ನಮ್ಮ ಮನೆ ನೋಡಿದೆ ನಾನು. ನಮ್ಮ ಮನೆ ನೋಡಿದೆ, ಮನೆ ಒಳಗೆಲ್ಲ ಹೋದೆ. ಮನೆ ಒಳಗಡೆ ಎಲ್ಲ ಬೆಳಕಿತ್ತು, ರೂಮಲ್ಲಿ ಒಂದು ಕಡೆ ಮಾತ್ರ ಕತ್ಲೆ ಇತ್ತು. ಆಮೇಲೆ ಮಾಡಿ ಮೇಲೆ ಹೋಗಿ ನೋಡಿ ಎಲ್ಲಿ ಏನು ಮಾಡಿದ್ದಾರೆ ಅಂತೆಲ್ಲ ಹೇಳಿದ್ರು. ಮೇಲೆಲ್ಲ ಹೋಗಿ ನೋಡಿದೆ. ಆಮೇಲೆ ಅವರು ಒಂದು ಕಡೆ ಕತ್ಲೆ ಇದ್ದಿದ್ದ ಆ ದಿಕ್ಕು ನೋಡಿ ಅವ್ರು ಹೇಳಿದ್ರು, ಇಲ್ಲ ಅದು ಅದ್ಯಾವುದೋ ಗ್ರಹಗತಿ ಕಾಟ ನಿಮಗೆ, ಮನೆಗೆ ಬಂದು ಪೂಜೆ ಮಾಡ್ತೀವಿ, ಮನೇಲಿ ಅಮ್ಮನ ಕರ್ಕೊಂಬಂದು ಪೂಜೆ ಮಾಡ್ತೀವಿ, ಅದಾದ್ಮೇಲೆ ಸರಿ ಹೋಗುತ್ತೆ. ಫಿನಾನ್ಸ್ ತುಂಬ ಪ್ರಾಬ್ಲಮ್ ಆಗಿತ್ತು. ನಾನು ಕೆಲಸ ಬಿಟ್ಟಿದ್ದೆ, ನನಗೂ ಕೆಲಸ ಹುಡುಕ್ತಾ ಇದ್ದೆ, ಕೆಲಸ ಸಿಕ್ಕಿರ್ಲಿಲ್ಲ ನನಗೆ. ಅದಾದ್ಮೇಲೆ ನಾವು ಪೂಜೆ ಮಾಡಿಸಿ ಒಂದು ನಾಲ್ಕೈದು ದಿವಸ ಅಷ್ಟರೊಳಗೆ ನಮಗೆ ಫೈನಾನ್ಸಲ್ಲಿ ಏನೋ ಒಂದು, ನಾವು ಆ್ಯಕ್ಚುಲಿ ಮನೆ ಬಾಡಿಗೆಗೆ ಲೀಸಿಗೆ ಕೊಡೋದು, ಬೇರೆ ಮನೆಗೆ ಮೂವ್ ಆಗೋದು ಅಂತೆಲ್ಲ ಪ್ಲಾನ್ ಮಾಡ್ತಾ ಇದ್ವಿ. ಅದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ತು. ಯಾರೋ ಬಂದು ಇಮ್ಮಿಡಿಯೇಟಾಗಿ ಫಸ್ಟು ಬಂದು ಒಪ್ಕೊಂಡು ಹೋದರು. ಅದಾಗಿ ಒಂದು ಎರಡು ತಿಂಗಳೊಳಗೇನೆ ನನಗೆ ಕೆಲಸ ಸಿಕ್ಕಿ, ಒಳ್ಳೆ ಕೆಲಸ ಸಿಕ್ಕಿ, ಕೆಲಸ ಎಷ್ಟು ಐದು ಆರು ತಿಂಗಳಿಂದ ಹುಡುಕರು ಸಿಕ್ಕಿರ್ಲಿಲ್ಲ. ಇಲ್ಲಿ ಪೂಜೆ ಮಾಡಿಸಿ ವಿತಿನ್ ಎರಡು ಟೂ ಮಂತ್ಸ್ ಒಳಗೆ ನನಗೆ ಕೆಲಸ ಸಿಕ್ತು. ನನಗೆ ಬೇಕಾಗಿರೋ ಸ್ಯಾಲ್ರಿ ಸಿಕ್ತು, ಒಳ್ಳೆ ಕೆಲಸ ಸಿಕ್ತು. ಇವಾಗ ಏನೂ ಪ್ರಾಬ್ಲಮ್ ಇಲ್ಲ, ಇವಾಗ ಆರಾಮಾಗಿದ್ದೀವಿ, ಖುಷಿಯಾಗಿದ್ದೀವಿ.